ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಮಾಜಿ ಸಚಿವ ಎಚ್ ಡಿ ರೇವಣ್ಣರ ಭವಿಷ್ಯ ನಿರ್ಧಾರವಾಗಲಿದೆ. ಎಸ್, ಜಾಮೀನು ಅರ್ಜಿ ವಿಚಾರಣೆ ನಡೆಯಲಿದೆ ಕೆಲವೇ ಕ್ಷಣಗಳಲ್ಲಿ. ಹೀಗಾಗಿ ಕೋರ್ಟ್ನಲ್ಲಿ ರೇವಣ್ಣಗೆ ಸಿಗುತ್ತಾ ಜಾಮೀನು ಅಥವಾ ಜೈಲೇ ಫಿಕ್ಸ್ ಅನ್ನೋ ಪ್ರಶ್ನೆ ಸದ್ಯಕ್ಕೆ ಎದುರಾಗಿರುವಂಥದ್ದು. ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ನಲ್ಲಿ ಅರ್ಜಿ ವಿಚಾರಣೆ ನಡೆಯಲಿದೆ. ಹನ್ನೊಂದು ಮೂವತ್ತಕ್ಕಿತ್ತು, ಸದ್ಯ ಹನ್ನೆರಡು ಹದಿನೈದಕ್ಕೆ ವಿಚಾರಣೆ ಮುಂದೂಡಿಕೆಯಾಗಿದೆ. ಇನ್ನೇನು ಹತ್ತರಿಂದ ಹನ್ನೆರಡು ನಿಮಿಷ ಇರುವಂಥದ್ದು. ಹನ್ನೆರಡು ಹದಿನೈದಕ್ಕೆ ಕೆಲವೇ ಕ್ಷಣಗಳಲ್ಲಿ ಜಾಮೀನು ಅರ್ಜಿ ವಿಚಾರಣೆ ಕೂಡ ನಡೆಯಲಿದೆ. ಸಾಕಷ್ಟು ಕುತೂಹಲ ಕೂಡ ಮೂಡಿಸಿರುವಂತಹ ಪ್ರಕರಣ ಇದು. ಕಳೆದ ಐದು ದಿನಗಳಿಂದ ಪರಪ್ಪನ ಅಗ್ರಹಾರದಲ್ಲಿ ಸೆರೆವಾಸವನ್ನ ಅನುಭವಿಸ್ತಾ ಇರುವಂತಹ ಎಚ್ ಡಿ ರೇವಣ್ಣಗೆ ಇವತ್ತು ಜಾಮೀನು ಸಿಗುತ್ತಾ, ಜೈಲಿನಿಂದ ಹೊರಗಡೆ ಬರ್ತಾರಾ ಇಲ್ವಾ ಅನ್ನೋದ್ರ ಕುರಿತಾಗಿ ಕಾದು ನೋಡಬೇಕು. ಒಂದು ಕಡೆ ಜಾಮೀನು ಸಿಗುವ ನಿರೀಕ್ಷೆಯಲ್ಲಿದ್ದಾರೆ ಮಾಜಿ ಸಚಿವ ಎಚ್ ಡಿ ರೇವಣ್ಣ, ಸದ್ಯ ಟೆನ್ಷನ್ನಲ್ಲಿದ್ದಾರೆ ಅಂತ ಕೂಡ ಹೇಳಲಾಗ್ತಾ ಇದೆ. ಕಿಡ್ನಾಪ್ ಕೇಸ್ನಲ್ಲಿ ಪರಪ್ಪನ ಅಗ್ರಹಾರ ಜೈಲಿನಲ್ಲಿರುವ ರೇವಣ್ಣ ಬೆಳಗ್ಗೆನೆ ಎದ್ದು ಜೈಲಿನ ಬ್ಯಾರಕ್ನಲ್ಲಿ ಕೆಲ ಹೊತ್ತು ವಾಕಿಂಗ್ ಮಾಡಿ ಟೆನ್ಷನ್ನಲ್ಲೂ ಕೂಡ ಓಡಾಡ್ತಾ ಇದ್ರು ಅಂತ ಹೇಳಲಾಗ್ತಾ ಇರುವಂತದ್ದು. ಸೊ ಹೀಗಾಗಿ ಅವರ ಭವಿಷ್ಯ ಇನ್ನೇನು ಕೆಲವೇ ಹೊತ್ತಿನಲ್ಲಿ ತಿಳಿಯಲಿದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ವಿಶ್ವನಾಥ್. ವಿಶ್ವನಾಥ್, ಇನ್ನೇನು ಕೆಲವೇ ಕ್ಷಣಗಳಲ್ಲಿ ವಿಚಾರಣಾ ಅರ್ಜಿ ವಿಚಾರಣೆ ಕೂಡ ಜಾಮೀನು ಅರ್ಜಿ ವಿಚಾರಣೆ ಕೂಡ ನಡೆಯಲಿದೆ. ಸದ್ಯದ ಅಪ್ಡೇಟ್ ಏನಿದೆ?
ಆ ಮಧು, ಈಗಾಗಲೇ ಹನ್ನೊಂದು ಮೂವತ್ತಕ್ಕೆ ಆ ರೇವಣ್ಣ ಅವರ ಜಾಮೀನು ಅರ್ಜಿಯನ್ನ ಕೈಗೆತ್ತಿಕೊಂಡಿದೆ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ. ಇನ್ನು ರೇವಣ್ಣ ಪರವಾಗಿ ಹಿರಿಯ ವಕೀಲ ಆ ನಾಗೇಶ್ ಅವರು ಕೂಡ ವಾದವನ್ನ ಮಂಡಿಸ್ತಾ ಇರುವಂತದ್ದು. ಅದೇ ರೀತಿಯಾಗಿ ಜೈನಾ ಕೊಠಾರಿ ಅವರು ಕೂಡ ಎಸ್ ಐ ಟಿ ಪರವಾಗಿ ವಾದವನ್ನ ಮಂಡಿಸ್ತಾ ಇದ್ದಾರೆ. ಸದ್ಯಕ್ಕೆ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದಲ್ಲಿ ಜಾಮೀನು ಅರ್ಜಿ ವಿಚಾರಣೆ ಆರಂಭವಾಗ್ತಾ ಇದ್ದ ಹಾಗೆ ವಾದ ಮತ್ತು ಪ್ರತಿವಾದವನ್ನ ಆಲಿಸಿದಂತಹ ನ್ಯಾಯಾಧೀಶರು ಹನ್ನೆರಡು ಮೂವತ್ತಕ್ಕೆ ವಿಚಾರಣೆಯನ್ನ ಮುಂದೂಡಿರುವಂತದ್ದು. ಕೆಲವೊಂದು ಆ ಕೆಲವೊಂದು ಸಾಕ್ಷ್ಯಾಧಾರಗಳಾಗಿರ್ಬೋದು, ಅಂತಂದ್ರೆ ಈಗಾಗಲೇ ಕಸ್ಟಡಿಗೆ ಕೇಳುವಂತಹ ಪ್ರೋಸೆಸ್ ನಲ್ಲಿ ಎಸ್ ಐ ಟಿ ಇರುವಂತದ್ದು. ಇನ್ನು ತನಿಖೆಯ ಮುಂದುವರಿದ ಭಾಗವಾಗಿ ನಾವು ಕೆಲವೊಂದು ಮಾಹಿತಿಗಳನ್ನ ರೇವಣ್ಣ ಅವರಿಂದ ಪಡ್ಕೊಳ್ಬೇಕು. ಅವರು ಪ್ರಭಾವಿ ವ್ಯಕ್ತಿಯಾಗಿದ್ದಾರೆ, ಅವರಿಗೇನಾದ್ರೂ ಜಾಮೀನನ್ನ ಕೊಟ್ರೆ ಸಾಕ್ಷ್ಯಾಧಾರಗಳನ್ನ ನಾಶಪಡಿಸುವಂತಹ ಸಾಧ್ಯತೆ ಕೂಡ ಇರುತ್ತೆ. ಹೀಗಾಗಿ ಅವರನ್ನ ಕಸ್ಟಡಿಗೆ ಕೊಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಮನ ಮನವರಿಕೆ ಮಾಡಿಕೊಡುವಂತಹ ಕೆಲಸವನ್ನ ಜೈನಾ ಕೊಠಾರಿ ಅವರು ಕೂಡ ಮಾಡಿರುವಂತದ್ದು. ಆದ್ರೆ ಆ ಕೋರ್ಟ್ ಕೂಡ ಇದಕ್ಕೆ ಆ ಹನ್ನೆರಡು ಮೂವತ್ತಕ್ಕೆ ಮತ್ತೆ ವಿಚಾರಣೆಯನ್ನ ಮುಂದೂಡಿರುವಂತದ್ದು. ಮತ್ತೊಂದು ಕಡೆ ಆ ನಾಗೇಶ್ ಅವರು ಕೂಡ ಒಂದು ಕೋರ್ಟ್ಗೆ ಮನವರಿಕೆ ಮಾಡಿಕೊಡುವಂತಹ ಕೆಲಸವನ್ನು ಕೂಡ ಆ ಮಾಡಿರುವಂತದ್ದು. ಯಾಕಂತಂದ್ರೆ ಈಗಾಗಲೇ ನಿನ್ನೆ ಸಂತ್ರಸ್ತೆಯ ವಿಡಿಯೋ ಏನು ಒಂದು ಹರಿದಾಡ್ತಾ ಇತ್ತು, ಆ ಸಂತ್ರಸ್ತೆಯ ವಿಡಿಯೋ ಆಧಾರದ ಮೇಲೆ ಇವತ್ತು ಕಂಪ್ಲೀಟ್ ಆಗಿ ಆ ಒಂದು ಆಧಾರದ ಮೇಲೆ ಸಿ ವಿ ನಾಗೇಶ್ ಅವರು ವಾದವನ್ನ ಮಂಡಿಸೋರಿದ್ದಾರೆ. ಈಗಾಗಲೇ ಸಂತ್ರಸ್ತೆ ಕೂಡ ಹೇಳಿಕೆಯನ್ನ ಕೊಟ್ಟಿರುವಂತದ್ದು ವಿಡಿಯೋದಲ್ಲಿ, ಯಾರೂ ಕೂಡ ನನಗೆ ತೊಂದರೆಯನ್ನ ಕೊಟ್ಟಿಲ್ಲ, ಯಾರೂ ಕೂಡ ಕಿಡ್ನಾಪ್ ಮಾಡಿಲ್ಲ ಅಂತ. ಆದ್ರೆ ಇಲ್ಲಿ ಎ ಒನ್ ಆರೋಪವನ್ನಾಗಿ ರೇವಣ್ಣ ಅವರನ್ನ ಮಾಡಲಾಗಿರುವಂತದ್ದು. ಹೀಗಾಗಿ ಎಲ್ಲೋ ಒಂದು ಕಡೆ ತನಿಖೆಯಲ್ಲಿ ಒಂದು ಮೇಜರ್ ಟ್ವಿಸ್ಟ್ ಕೂಡ ಸಿಗ್ತಾ ಇರುವಂತದ್ದು. ಇನ್ನು ಎಸ್ ಐ ಟಿ ಅಧಿಕಾರಿಗಳು ಸುಳ್ಳು ಹೇಳುವಂತಹ ರೀತಿಯಲ್ಲಿ ವರ್ತನೆ ಮಾಡಿದ್ದಾರೆ ಅಂತ ಸಿ ವಿ ನಾಗೇಶ್ ಅವರು ವಾದವನ್ನ ಮಂಡಿಸುವಂತಹ ಸಾಧ್ಯತೆ ಕೂಡ ಇರುತ್ತೆ. ಹೀಗಾಗಿ ಆ ಈ ಒಂದು ಏನ್ ನ್ಯಾಯಾಂಗ ಬಂಧನಕ್ಕೆ ರೇವಣ್ಣ ಅವರನ್ನ ವಿಧಿಸಿತ್ತು, ಆ ದಿನವೂ ಕೂಡ ಸಿ ವಿ ನಾಗೇಶ್ ಅವರು ಒತ್ತಡವನ್ನ ಹೇರ್ತಾ ಇದ್ದಾರೆ, ಎಸ್ ಐ ಟಿ ಅಧಿಕಾರಿಗಳು ಸರಿಯಾಗಿ ತನಿಖೆಯನ್ನ ಮಾಡ್ತಾ ಇಲ್ಲ ಅನ್ನೋ ಒಂದು ನಿಟ್ಟಿನಲ್ಲೂ ಕೂಡ ಜಡ್ಜ್ ಮುಂದೆ ಕೆಲವೊಂದು ವಾದವನ್ನು ಕೂಡ ಮಂಡಿಸಿದ್ರು. ಅದಕ್ಕೆ ಆ ಪ್ರತಿಯಾಗಿ ಜೈನಾ ಕೊಠಾರಿ ಅವರು ಕೆಲವೊಂದು ಮಾಹಿತಿಗಳನ್ನು ಕೂಡ ಕೆಲವೊಂದು ಅಂಶಗಳನ್ನ ಇಟ್ಟು ಅವರು ಕೂಡ ಪ್ರತಿವಾದವನ್ನ ಮಂಡಿಸಿದ್ರು. ಈಗ ಸದ್ಯಕ್ಕೆ ಹನ್ನೆರಡು ಮೂವತ್ತಕ್ಕೆ ವಿಚಾರಣೆಯನ್ನ ನ್ಯಾಯಾಲಯ ಮುಂದೂಡಿರೋದ್ರಿಂದ ಇವತ್ತು ಮಾತಿಗೆ ಅಂತಂದ್ರೆ ಜೈಲ ಬೇಲ ಅನ್ನೋ ಒಂದು ನಿಟ್ಟಿನಲ್ಲೂ ಕೂಡ ಸಾಕಷ್ಟು ಆ ಕುತೂಹಲ ಕೂಡ ಕೆರಳಿಸಿರುವಂತದ್ದು. ಇದೊಂದು ಭಾಗ ಆಯಿತು ಅಂತಂದ್ರೆ ಈಗಾಗಲೇ ಆ ನಾಲ್ಕೈದು ದಿನಗಳ ಕಾಲ ಆ ಜೈಲಿನಲ್ಲೇ ಕಳೆದಿರುವಂತಹ ರೇವಣ್ಣ ಅವರು ಸರಿಯಾಗಿ ನಿದ್ದೆ ಮಾಡ್ತಾ ಇಲ್ಲ, ಊಟ ತಿಂಡಿ ಮಾಡ್ತಾ ಇಲ್ಲ ಅನ್ನೋ ಒಂದು ಮಾಹಿತಿ ಕೂಡ ಇರುವಂತದ್ದು. ರಾತ್ರಿ ಎಲ್ಲ ಅವರು ಸರಿಯಾಗಿ ನಿದ್ದೆ ಮಾಡ್ತಾ ಇಲ್ಲ, ರಾತ್ರಿ ಎಲ್ಲ ಇದು ಓಡಾಡ್ತಾ ಇರ್ತಾರೆ ಅನ್ನೋ ಒಂದು ನಿಟ್ಟಿನಲ್ಲಿ. ಯಾಕಂತಂದ್ರೆ ಮಗನ ರಾಜಕೀಯ ಭವಿಷ್ಯ, ತಮ್ಮ ರಾಜಕೀಯ ಭವಿಷ್ಯ, ಇನ್ನು ತಮ್ಮ ಮುಂದಿನ ಜೀವನ ಏನು ಅನ್ನೋ ಒಂದು ನಿಟ್ಟಿನಲ್ಲೂ ಕೂಡ ರೇವಣ್ಣ ಅವರು ಸಾಕಷ್ಟು ಯೋಚನೆಯನ್ನು ಕೂಡ ಮಾಡ್ತಾ ಇರುವಂತದ್ದು. ಹೀಗಾಗಿ ಇವತ್ತು ಬೇಲ್ ಸಿಕ್ಕರೆ ಅವರಿಗೆ ದೊಡ್ಡ ರಿಲೀಫ್ ಕೂಡ ಸಿಗುತ್ತೆ. ಅಕಸ್ಮಾತ್ ಆಗಿ ಏನು ಕಸ್ಟಡಿಗೆ ಮತ್ತು ನ್ಯಾಯಾಂಗ ಬಂಧನಕ್ಕೆ ಏನಾದ್ರು ವಿಧಿಸಿದ್ರೆ ಮತ್ತೆ ಅದೇ ರೀತಿಯಲ್ಲಿ ಸಂಕಷ್ಟಕ್ಕೆ ರೇವಣ್ಣ ಅವರು ಒಳಗಾಗ್ತಾರೆ. ಹೀಗಾಗಿ ಇವತ್ತು ಕೆಲವೊಂದು ಅಂಶಗಳನ್ನ ಇಟ್ಕೊಂಡು ಪ್ರಮುಖವಾಗಿ ವಿಡಿಯೋ ಸಾಕ್ಷ್ಯಾಧಾರವನ್ನ ನಿನ್ನೆ ಏನು ರಿಲೀಸ್ ಆಗಿತ್ತಲ್ಲ, ಆ ವಿಡಿಯೋವನ್ನ ಸಂತ್ರಸ್ತ ಮಹಿಳೆಯ ವಿಡಿಯೋವನ್ನ ಇಟ್ಕೊಂಡು ಇವತ್ತು ಸಿ ವಿ ನಾಗೇಶ್ ಅವರು ವಾದವನ್ನ ಮಂಡಿಸ್ತಾರೆ. ಇದರ ಆಧಾರದ ಮೇಲೆ ಬೇಲ್ ಕೂಡ ಕೇಳ್ತಾರೆ. ಮತ್ತೊಂದು ಕಡೆ ಜೈನಾ ಕೊಠಾರಿ ಅವರು ಕೆಲವೊಂದು ಅಂಶಗಳು ಅಂತಂದ್ರೆ ನಾನು ಆವಾಗ್ಲೇನೆ ಹೇಳ್ದ ಹಾಗೆ ಪ್ರಭಾವಿ ವ್ಯಕ್ತಿಯಾಗಿದ್ದಾರೆ, ಸಾಕ್ಷ್ಯಾಧಾರಗಳನ್ನ ನಾಶಪಡಿಸಬಹುದು ಮತ್ತು ಈ ಮಹಿಳೆಯ ಸಂತ್ರಸ್ತ ಮಹಿಳೆಯ ಮೇಲೆ ಒತ್ತಡವನ್ನ ಹೇರಿ ಈ ರೀತಿಯಾದಂತಹ ವಿಡಿಯೋವನ್ನ ಮಾಡಿಸಿರಬಹುದು ಅನ್ನೋ ಒಂದು ನಿಟ್ಟಿನಲ್ಲೂ ಕೂಡ ಆ ವಾದವನ್ನ ಮಂಡಿಸೋರಿದ್ದಾರೆ. ಹೀಗಾಗಿ ಕಾದ್ ನೋಡ್ಬೇಕಾಗಿದೆ, ಇದು ಕೋರ್ಟ್ ವಿವೇಚನೆಗೂ ಕೂಡ ಬಿಟ್ಟಿದ್ದು. ಕೋರ್ಟ್ ಯಾವ ರೀತಿಯಾದಂತಹ ನಿರ್ಧಾರವನ್ನ ತೆಗೆದುಕೊಳ್ಳುತ್ತೋ ಅದರ ಮೇಲೆ ಇವತ್ತು ರೇವಣ್ಣ ಅವರ ಭವಿಷ್ಯ ನಿಂತಿರುವಂತದ್ದು. Madhu.
Yes, thank you Vishwanath ನಿಮ್ಮೆಲ್ಲ ಮಾಹಿತಿಗಾಗಿ. ಎಸ್, ಒಟ್ಟಾರೆಯಾಗಿ ಕಾದು ನೋಡಬೇಕು ರೇವಣ್ಣಗೆ ಜೈಲಿನಿಂದ ಮುಕ್ತಿ ಸಿಗುತ್ತಾ ಅಥವಾ ಜೈಲಿನಲ್ಲೇ ಸೆರೆವಾಸವನ್ನ ಅನುಭವಿಸ್ತಾರಾ ಇಲ್ವಾ ಅನ್ನೋದರ ಕುರಿತಾಗಿ ಸಾಕಷ್ಟು ಕುತೂಹಲ ಮೂಡಿಸಿದೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಜಾಮೀನು ಅರ್ಜಿ ವಿಚಾರಣೆಯ ಭವಿಷ್ಯ ಹೊರಬೀಳಲಿದೆ. ಎಸ್, ಈಗಾಗಲೇ ನಮ್ಮ ಪ್ರತಿನಿಧಿ ಕೂಡ ಹೇಳ್ದಂತೆ ಬೆಳಗ್ಗೆನೆ ನಾಲ್ಕು ಮೂವತ್ತಕ್ಕೆ ನಿದ್ರೆಯಿಂದ ಎದ್ದು ಜೈಲಿನ ಬ್ಯಾರಕ್ನಲ್ಲಿ ಕೆಲ ಹೊತ್ತು ವಾಕಿಂಗ್ ಕೂಡ ಮಾಡಿದ್ದಾರೆ. ಟೆನ್ಷನ್ನಲ್ಲಿ ಇವತ್ತು ಜಾಮೀನು ಅರ್ಜಿ ವಿಚಾರಣೆ ಇರೋದ್ರಿಂದ ಬೇಲ್ ಸಿಗುತ್ತಾ ಇಲ್ವಾ ಅಥವಾ ನಾನು ಮತ್ತೆ ಇಲ್ಲೇ ಇರಬೇಕಾ ಅನ್ನೋ ಟೆನ್ಷನ್ನಲ್ಲಿ ಓಡಾಡ್ತಾ ಇದ್ದಾರೆ hd revanna. ಇನ್ನು ಬಳಿಕ ಜೈಲ್ ಸಿಬ್ಬಂದಿ ಕಾಫಿಯನ್ನ ಕೊಟ್ಟಿದ್ದಾರೆ. ಬೆಳಗ್ಗೆ ಕಾಫಿ ಕುಡಿದು ದಿನಪತ್ರಿಕೆಯಲ್ಲಿನ ವಿದ್ಯಮಾನಗಳ ಕಡೆ ಕಣ್ಣಾಡಿಸಿದ್ದಾರೆ. ಅದಾದ್ಮೇಲೆ ತಿಂಡಿ ಕೂಡ ತಿಂದಿದ್ದಾರೆ ಅನ್ನೋದರ ಕುರಿತಾಗಿ ಮಾಹಿತಿ ಕೂಡ ಲಭ್ಯವಾಗಿರುವಂತದ್ದು. ಬಟ್ ಸರಿಯಾಗಿ ಊಟ ಇಲ್ಲದೆ ಸರಿಯಾಗಿ ನಿದ್ರೆ ಕೂಡ ಮಾಡ್ ಮಾಡದೆ ಈಗ ರೇವಣ್ಣನ ಪರಿಸ್ಥಿತಿ ಏನು ಅನ್ನುವಂತಾಗಿದೆ. ಒಂದು ಕಡೆ ಬೆಳಗ್ಗೆ ಸಂಜೆ ಹೊಟ್ಟೆ ನೋವು ಅಂತ ಹೇಳ್ತಿರ್ತಾರೆ ಅನ್ನೋದ್ರ ಕುರಿತಾಗಿ ಮಾಹಿತಿ ಕೂಡ ಸಿಕ್ಕಿರುವಂಥದ್ದು. ಜೈಲಿನ ವೈದ್ಯರು ಅವ್ರ ಮೇಲೆ ಕಣ್ಣಿಟ್ಟಿದ್ದಾರೆ, ಚಿಕಿತ್ಸೆಗೂ ಕೂಡ ಒಳಪಡಿಸ್ತಾ ಇದ್ದಾರೆ ಪ್ರತಿನಿತ್ಯ. ಸೊ ಹೀಗಾಗಿ ಹೇಗಾದ್ರೂ ಇಲ್ಲಿಂದ ಹೋಗ್ಲೇಬೇಕು ಅಂತ ಹೇಳಿ ಪಣ ತೊಟ್ಟಿರುವಂತಹ hd revanna ಫೈನಲಿ ಜೈಲಿನಿಂದ ಹೊರ ಬರ್ತಾರಾ ಅಥವಾ ಇಲ್ವಾ ಅನ್ನೋದ್ರ ಕುರಿತಾಗಿ ಕಾದು ನೋಡಬೇಕು. ಈಗಾಗಲೇ ಕಳೆದ ಐದು ದಿನಗಳಿಂದ ರೇವಣ್ಣ ಜೈಲಿನಲ್ಲಿದ್ದಾರೆ. ಒಬ್ಬ ಸಾಮಾನ್ಯ ವಿಚಾರಣಾಧೀನ ಬಂದಿಯಂತೆ ದಿನವನ್ನ ಕಳೀತಾ ಇದ್ದಾರೆ. ಅಂದ್ರೆ ಐಷಾರಾಮಿ ಜೀವನವನ್ನ ನಡೆಸಿದಂತಹ hd revanna ಸಾಮಾನ್ಯ ಖೈದಿಯಂತೆ ಬದುಕನ್ನ ಸಾಗಿಸ್ತಾ ಇದ್ದಾರೆ ಪರಪ್ಪನ ಅಗ್ರಹಾರದಲ್ಲಿ. ಸೊ ಹೀಗಾಗಿ ಬೇಲ್ ಸಿಕ್ಕರೆ ಬಿಡುಗಡೆ ಭಾಗ್ಯ, ಇಲ್ಲ ಅಂದ್ರೆ ಮತ್ತೆ ಜೈಲಿನಲ್ಲೇ ಸೆರೆವಾಸವನ್ನ ಅನುಭವಿಸಬೇಕಾಗತ್ತೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.